ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ನಾನು ಸರ್ವೆ ಮಾಡುವ ಒಂದು ವಿಧಾನವನ್ನು ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನಾವು ಈಗ ಕೆಲವರಿಗೆ ಗೊತ್ತಿದೆ, ಇನ್ನು ಕೆಲವರಿಗೆ ಆ, ಕೆಲವೊಂದು ವಿಧಾನಗಳು ಗೊತ್ತಿರೋದಿಲ್ಲ. ಹಾಗಾಗಿ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಈಗ ಮೊದಲು ನಾವು ನಮ್ಮ ಆರ್ ಟಿ ಸಿ ತಗೊಂಡ್ರೆ ನಮ್ಮ ಹೆಸರು ಅಥವಾ ಆ, ನಮ್ಮ ಫ್ಯಾಮಿಲಿದು ಏನು ಆರ್ ಟಿ ಸಿ ಇರುತ್ತೆ, ಆ ಆರ್ ಟಿ ಸಿನಲ್ಲಿ ಇನ್ ಕೇಸ್ ಜೊತೆಯಲ್ಲಿದ್ದರೆ, ಈಗ ನಮ್ಮ ತಂದೆ, ಚಿಕ್ಕಪ್ಪ, ದೊಡ್ಡಪ್ಪದಿರು ಎಲ್ಲರ ಹೆಸರು ಸಾಮಾನ್ಯವಾಗಿ ಜೊತೆಲಿರುತ್ತೆ. ಸೊ ಅವಾಗ ಅದನ್ನ ನಾವು ಫಸ್ಟ್ ನಾವು ನಮ್ಮ ನಮಗೆ ಭಾಗ ಆದ್ಮೇಲೆ ಅಥವಾ ವಿಭಾಗ ಆದ್ಮೇಲೆ ನಮ್ಮ ಹೆಸರಿಗೆ ನಾವು ಆರ್ ಟಿ ಸಿನ ಚೇಂಜ್ ಮಾಡ್ಕೋಬೇಕಾದ್ರೆ, ಅಥವಾ ಸಿಂಗಲ್ ಪಾಣಿ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ನಾವು ಪೋಡಿಗಾಗಿ ಅರ್ಜಿ ಕಟ್ಟಬೇಕಾಗುತ್ತೆ. ಅದು ತತ್ಕಾಲ್ ಪೋಡಿ ಅಂತಾರೆ. ಆ ಪೋಡಿಗೆ ಕಟ್ಟಬೇಕಾದ್ರೆ ಏನೇನು ಕೆಲವೊಂದು ಡೀಟೇಲ್ಸ್ ಕೊಡ್ಬೇಕಂದ್ರೆ, ಈಗ ಅರ್ಜಿದಾರರ ಹೆಸರು, ಅಡ್ರೆಸ್ಸು ಮತ್ತು ನಿಮ್ಮ ಫೋನ್ ನಂಬರು ಹಾಗೆ ಆಧಾರ್ ಕಾರ್ಡ್ ನಂಬರ್ ಇರಬೇಕಾಗುತ್ತೆ. ಅದ್ರ ಜೊತೆಯಲ್ಲಿ ನಿಮ್ಮ ಜಮೀನಿನ ವಿವರ, ಗ್ರಾಮ, ಹೋಬಳಿ, ತಾಲೂಕು ಮತ್ತು ನಿಮ್ಮ ಸರ್ವೆ ನಂಬರು, ಅದರಲ್ಲಿ ಇರೋ ಒಟ್ಟು ವಿಸ್ತೀರ್ಣ. ಈಗ ಎಕ್ಸಾಂಪಲ್ಲು ಒಂದು ಎಕರೆ ಇದೆ ಒಟ್ಟು ವಿಸ್ತೀರ್ಣದಲ್ಲಿ, ಅದರಲ್ಲಿ ನಿಮ್ಮ ಹೆಸರಿಗೆ ಒಂದು ಹತ್ತು ಕುಂಟೆ ನಿಮ್ಮ ಹೆಸರಲ್ಲಿ ಇರುತ್ತೆ. ಸೊ ತತ್ಕಾಲ ಪೋಡಿಯ ಅರ್ಜಿದಾರರ ವಿಸ್ತೀರ್ಣ ಅಂತ ಏನಿದೆ ಇದರಲ್ಲಿ ಆ ಒಂದು ಮೆಜರ್ಮೆಂಟನ್ನು ಇಲ್ಲಿ ಮೆನ್ಷನ್ ಮಾಡ್ತಾರೆ. ಆಮೇಲೆ ಇನ್ನು ಇನ್ನೊಂದು ಏನು ಅಂದರೆ, ನಿಮಗೆ ಈ ಚೆಕ್ ಬಂದಿ ವಿವರ ಗೊತ್ತಿರಬೇಕು. ಯಾಕೆಂದರೆ ನಾಳೆ ಸರ್ವೇಯರು ಅಳತೆಗೆ ಬಂದಾಗ ಈ ಇವರಿಗೆಲ್ಲ ನೋಟಿಸ್ ಕೊಡಬೇಕಾಗುತ್ತೆ. ಯಾರ್ಯಾರು ಪೂರ್ವಕ್ಕೆ ಯಾರು, ಪಶ್ಚಿಮಕ್ಕೆ ಯಾರು, ಉತ್ತರಕ್ಕೆ ಯಾರು, ದಕ್ಷಿಣಕ್ಕೆ ಯಾರ್ಯಾರು ಇರ್ತಾರೆ ಅವರಿಗೆ ನೋಟಿಸನ್ನ ಇಶ್ಯೂ ಮಾಡೇನೆ ಅಳತೆ ಮಾಡಬೇಕು. ಅದು ಆ, ಸರಿಯಾದ ಒಂದು ಮೆಥಡ್ ಆಗಿರುತ್ತೆ. ಸೊ ಇಷ್ಟು ಡೀಟೇಲ್ನ ನೀವು ಕೊಡಬೇಕು. ನೀವು ಇದನ್ನ ನೆಮ್ಮದಿ ಕೇಂದ್ರ, ತಾಲೂಕು ಕಚೇರಿಯ ನೆಮ್ಮದಿ ಕೇಂದ್ರದಲ್ಲಿ ಕೂಡ ನೀವು ಮಾಡ್ಬೋದು, ಇಲ್ಲ ಆನ್ಲೈನಲ್ಲಿ ಕೂಡ ಮಾಡ್ಬೋದು. ಸೊ ಮೊದಲು ನಾವು ಅರ್ಜಿ ಕಟ್ಟಿದ ಮೇಲೆ ಏನದು ಸರ್ವೇಯರು ಒಂದು ಅದು ಇದು ಈಗ ಏನಾಗಿದೆ, ಆಟೋಮೆಟಿಕ್ ಅಲಾಟ್ಮೆಂಟ್ ಆಗುತ್ತೆ ಸರ್ವೇಯರಿಗೆ. ಮೊದಲು ಮ್ಯಾನ್ಯಲ್ ಆಗಿ ಆಗ್ತಾ ಇತ್ತು, ಇವಾಗ ಅಲ್ಲಿ ತುಂಬ ವರ್ಷದಿಂದ ಆಟೋಮೆಟಿಕ್ಕು. ಇಂಥ ಸರ್ವೇಯರ್ ಹೆಸರು ಅಂತ ಇರೋದಿಲ್ಲ, ಆಟೋಮೆಟಿಕ್ ಆಗಿ ಬೇಸ್ಡ್ ಅನ್ನು ಈಗ ಮೊದಲು ಯಾರು ಕಟ್ಟಿರ್ತಾರೆ ಹಾಗೆ ಸೀರಿಯಲ್ ನಂಬರ್ ಪ್ರಕಾರ ಆಟೋಮೆಟಿಕ್ ಅಲರ್ಟ್ ಆಗುತ್ತೆ. ಸೊ ಅವಾಗ ಆಟೋಮೆಟಿಕ್ ಅಲರ್ಟ್ ಆದಾಗ ನಿಮಗೆ ನಿಮ್ಮ ಮೊಬೈಲ್ಗೆ ಏನು ನಂಬರ್ ಕೊಟ್ಟಿರ್ತೀರಾ ಆ ನಂಬರ್ಗೆ ಮೆಸೇಜ್ ಬರುತ್ತೆ, ಇಂಥ ಸರ್ವೇಯರು, ನಿಮ್ಮ ಡೇಟು ಕೂಡ ಕೂಡ ಅದರಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಅವರು ಆ ಡೇಟ್ಗಿನ್ನ ಒಂದು ವಾರ ಮುಂಚೆ ನಿಮಗೆ ನೋಟಿಸ್ ಕೊಡ್ತಾರೆ. ಮತ್ತು ನಿಮ್ಮ ಯಾರು ಚೆಕ್ ಬಂದಿ ವಿವರ ಕೊಟ್ಟಿರ್ತೀರ ಅವ್ರಿಗೂ ಕೂಡ ಡೀಟೇಲ್ಸ್ನ ಕೊಡ್ತಾರೆ. ಒಂದು ಈ ಥರ ಸರ್ವೆಗೆ ಅರ್ಜಿ ಕಟ್ಟಿದ್ದಾರೆ, ಇಂಥ ಸರ್ವೆ ನಂಬರು, ಸೊ ನೀವು ಆಜು ಬಾಜುದಾರು ಯಾರು ಇದ್ದಾರೆ ನಿಮಗೆ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದೀನಿ ಅಂತ ನೋಟಿಸ್ ಕೊಡ್ತಾರೆ. ಅದಕ್ಕೆ ಕೆಲವರು ಸೈನ್ ಮಾಡ್ತಾರೆ, ಇನ್ನು ಕೆಲವರು ಮಾಡೋದಿಲ್ಲ. ಬಟ್ ಇವರು ಅವರಿಗೆ ವಿಚಾರ ಅಂತೂ ಮುಟ್ಟಿಸ್ತಾರೆ. ಸೊ ಅದಾದಮೇಲೆ ಏನು ಆ ಡೇಟ್ ಮೆನ್ಷನ್ ಮಾಡಿರ್ತಾರೆ ಆ ಡೇಟ್ಗೆ ಬಂದು ಅವರು ನಿಮ್ಮ ಆರ್ ಟಿ ಸಿ ಮೆಜರ್ಮೆಂಟ್ ಏನಿರ್ತದೆ, ಒಟ್ಟು ಮೆಜರ್ಮೆಂಟು, ಅದರಲ್ಲಿ ನಿಮ್ಮ ಅರ್ಜಿದಾರರು ಅರ್ಜಿದಾರರು ಎಷ್ಟು ಮೆಜರ್ಮೆಂಟ್ ಇರುತ್ತೆ ಅದನ್ನು ಮೆಜರ್ಮೆಂಟ್ ಚೈನ್ ಬಿಟ್ಟು ಅಳತೆ ಮಾಡಿ ಒರಿಜಿನಲ್ ಡಾಕ್ಯುಮೆಂಟಿಗೆ ತಾಳೆ ಮಾಡಿ ನಿಮ್ಮ ಮೆಜರ್ಮೆಂಟನ್ನು ಸ್ಕೆಚ್ ರೆಡಿ ಮಾಡ್ತಾರೆ. ಅದು ಲೆವೆನ್ ಎ ಸ್ಕೆಚ್ ಅಂತ ಹೇಳ್ತಾರೆ. ಪೋಡಿ ಸ್ಕೆಚ್ ಆದಾಗ ಅದು ಬಹಳ ಇಂಪಾರ್ಟೆಂಟ್. ಇದು ಈ ಲೆವೆನ್ ಎ ಸ್ಕೆಚ್ ಏನಿದೆ, ಈ ಸ್ಕೆಚಲ್ಲಿ ಬಹಳ ಮುಖ್ಯವಾಗಿ ಈಗ ಸುಮಾರು ಕಡೆ ಏನಾಗ್ತಾ ಇದೆ, ಪೋಡಿ ಮಾಡಬೇಕಾದ್ರೆ ಈ ಮುಂಚೆ ಹಳೇ ಸರ್ವೆ ಮಾಡಿದಾಗ ಈ ಅಡಿಗಲ್ಲು ಅಂತ ಕೆಲವೊಂದು ಕಡೆ ಇತ್ತು. ಅಂದ್ರೆ ನಮ್ಮ ಈಗ ಈ ನಮ್ಮ ಗ್ರಾಮದ ಗಡಿ ಭಾಗದಲ್ಲಿ ಸುತ್ತ ಗಡಿಗಲ್ಲು ಅಥವಾ ಅಡಿಗಲ್ಲು ಅಂತ ಹೇಳ್ತಾರೆ, ಬಾಂಧಗ ಅಂತ ಈ ಸರ್ವೆ ಒಂದು ಇದರಲ್ಲಿ ಹೇಳ್ತಾರೆ. ಅದು ತುಂಬಾ ಆಳವಾಗಿರ್ತದೆ, ಸುಮಾರು ಉಳ್ಬೇಕಾದ್ರೆಲ್ಲ ಅದು ಅಷ್ಟು ಸುಲಭವಾಗಿ ಕೀಳೋದಿಲ್ಲ. ಸ್ಕ್ವೇರು ಒಂದು ಸ್ಕ್ವೇರ್ ಶೇಪಲ್ಲಿ ತುಂಬಾ ಆಳವಾಗಿರ್ತದೆ. ಈ ಮಾಮೂಲಿ ಸಣ್ಣ ಪುಟ್ಟ ಕಲ್ಲುಗಳು ಮೇಲ್ಗಡೆ ಇರ್ತವೆ, ಪಾಣಿಕಲ್ಲು ಅಂತ, ಅವನ್ನ ಕೆಲವರು ನಾವು ಉಳ್ಬೇಕಾದ್ರೆ ಕಿತ್ತೋಗಿರ್ತವೆ. ಅವಂತೂ ಆ ಒಂದು ಸಮಸ್ಯೆಯಿಂದ ಕೆಲವೊಮ್ಮೆ ನಾವು ಸರ್ವೇಯರ್ ಚೈನ್ ಬಿಡ್ಬೇಕಾದ್ರೆ ಅಳತೆಯಲ್ಲಿ ಕೂಡ ನಮಗೆ ಸ್ವಲ್ಪ ಆಚೆ ಈಚೆ ಹೋಗೋ ಒಂದು ಕಾರಣ, ಒಂದು ವ್ಯತ್ಯಾಸಗಳು ಕೂಡ ಕಾಣ್ತೀವಿ ನಾವು. ಒಂದು ವೇಳೆ ನಮಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಸಿಕ್ಲಿಲ್ಲ ಚೈನ್ ಬಿಟ್ಟಾಗ, ಅಥವಾ ಸರ್ವೇಯರು ಸರ್ವೇಯರ್ ಸಾಮಾನ್ಯವಾಗಿ ಅಳಿತಾರೆ ಅವರು ಅವರು ಆ ಸ್ಕೆಚನ್ನು ತಾಳೆ ಮಾಡಿ ಅನುಭವ ಏನಿದೆ ನಿಮ್ಮದು, ಅನುಭವಕ್ಕೆ ತಾಳೆ ಇಟ್ಟು, ಪ್ಲಸ್ ನಿಮ್ಮ ಒರಿಜಿನಲ್ ಆರ್ ಟಿ ಸಿ, ನಿಮ್ಮ ಒರಿಜಿನಲ್ ದಾಖಲೆ ಸ್ಕೆಚ್ ಇರುತ್ತೆ ಅವ್ರ ಹತ್ರ. ಸೊ ಆ ಸ್ಕೆಚನ್ನು ಕೂಡ ತಂದಿರ್ತಾರೆ. ಅದಕ್ಕೆ ತಾಳೆ ಮಾಡಿ ಅವರು ಎಷ್ಟು ಚೈನು ಎಷ್ಟು ಲಿಂಕು ಅಂತ ಅವ್ರು ಮೆಜರ್ಮೆಂಟ್ ಮಾಡಿ ನಿಮ್ಮ ಒಂದು ಗಡಿಗಳನ್ನ ಗುರುತಿಸಿ ಸ್ಕೆಚ್ ಮಾಡ್ತಾರೆ. ಇನ್ ಕೇಸು ಆ ಸಂದರ್ಭದಲ್ಲಿ ನಿಮಗೆ ಏನಾದರೂ ಕರೆಕ್ಟಾಗಿ ಸ್ವಲ್ಪ ವ್ಯತ್ಯಾಸ ಬಂದ್ಬಿಡ್ತು, ಒಂದು ಸ್ವಲ್ಪ ಪರವಾಗಿಲ್ಲ, ತುಂಬ ವ್ಯತ್ಯಾಸ ಬಂದ್ಬಿಡ್ತು ನಿಮ್ಮ ಜಮೀನಿಗೂ ಪಕ್ಕದವ್ರ ಜಮೀನಿಗೂ ತುಂಬ ವ್ಯತ್ಯಾಸ ಬಂದಾಗ ನಿಮಗೆ ಕರೆಕ್ಟ್ ಮೆಜರ್ಮೆಂಟ್ ಬೇಕು ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ಅಥವಾ ಸರ್ವೇಯರ್ಗೂ ಕೂಡ ನೀವು ಕೇಳ್ಬೋದು. ಈ ನಮ್ಮ ಗ್ರಾಮದ ಗಡಿ ಭಾಗ ಅಂತ ಏನಿರ್ತದೆ ಅದರಲ್ಲಿ ನೋಡಿ ಈ ರೀತಿ ಅಡಿಗಲ್ಲು ಅಂತ ಇರುತ್ತೆ. ಇದು ಬಹಳ ಆಳದಲ್ಲಿ ಇರುತ್ತೆ, ಅಷ್ಟು ಸುಲಭವಾಗಿ ಕೀಳಲಿಕ್ಕಾಗಲ್ಲ ಇದು. ಈಗ ನೋಡಿ, ಇದು ಯಾವುದೋ ಒಂದು ಉದಾಹರಣೆ ಕೊಡ್ತೀನಿ ನಾನು. ಈ ಲೈನ್ ಏನು ಕಾಣುತ್ತದೆ, ಈ ಲೈನಿಂದ ಈ ಕಡೆಗೆ ಒಂದು ಗ್ರಾಮ, ಈ ಲೈನಿಂದ ಈ ಕಡೆ ಒಂದು ಗ್ರಾಮ, ಈ ಗ್ರಾಮಕ್ಕೆ ಸೇರಿದ ಜಮೀನಿದು, ಈ ಕಡೆದು ಇನ್ನೊಂದು ಗ್ರಾಮಕ್ಕೆ ಸೇರಿದ ಜಮೀನು. ಈ ಸ್ಟ್ರೈಟ್ ಲೈನ್ ಏನು ಹೋಗ್ತದೆ ಇದು ಫುಲ್ಲು ಇಲ್ಲಿಂದ ಇಲ್ಲಿ ಮೂರು ನಾಲ್ಕು ಅಡಿಗಲ್ಲು ಇದಾವೆ. ಸೊ ಈ ಒಂದು ವೇಳೆ ನಮ್ಮ ಸಣ್ಣ ಪುಟ್ಟ ಈ ಮಧ್ಯ ಇರೋ ಏನಾದರೂ ಪಾಣಿಕಲ್ಲುಗಳು ಮಿಸ್ ಆಗಿದ್ರೆ, ಉಳ್ಬೇಕಾದ್ರೆ ಅದು ಹೋಗಿದ್ರೆ, ಇಲ್ಲಿಂದ ನಿಮಗೆ ರೆಫರೆನ್ಸ್ ತಗೊಂಡ್ರೆ ಅಥವಾ ಇಲ್ಲಿಂದ ಚೈನನ್ನು ಬಿಟ್ಟರೆ ನಿಮಗೆ ಕರೆಕ್ಟಾದ ನಿಮ್ಮ ಸ್ಕೆಚ್ಗೆ ಅಥವಾ ನಿಮ್ಮ ಜಮೀನಿನ ಸರಿಯಾಗಿ ಅಳತೆ ನಿಮಗೆ ಸಿಗುತ್ತೆ. ಸೊ ಇದನ್ನ ನೀವು ಸರ್ವೇಯರ್ಗೆ ಹೇಳ್ಬೋದು. ಕೆಲವೊಮ್ಮೆ ಇದು ಹತ್ರದಲ್ಲಿದೆ, ಈಗ ನಮ್ಮ ಇಲ್ಲಿ ಈ ಉದಾಹರಣೆಯಲ್ಲಿ ಇದು ಈ ಜಮೀನಿಗೆ ಮತ್ತು ಈ ಜಮೀನಿಗೆ ಬಾರ್ಡ್ರಲ್ಲಿ ಇರೋದ್ರಿಂದ ಈಸಿಯಾಗಿ ಗುರುತಿಸ್ಬೋದು. ಇನ್ ಕೇಸ್ ಈ ಜಮೀನಿಂದ ದೂರ ಇದ್ದರೆ ಅವಾಗ ನೀವು ಸರ್ವೇರ್ನ ಕೇಳಬೇಕು, ಇಲ್ಲಿ ಅಡಿಗಲ್ಲಿ ಇರ್ತದಲ್ಲ ಅಲ್ಲಿಂದ ಒಂದ್ಸಲಿ ನೀವು ಅಳತೆ ಮಾಡಿ ಅಂತ ಕೇಳ್ಕೋಬೋದು. ಕೆಲವರು ಸಹಕರಿಸ್ತಾರೆ, ಕೆಲವರು ಸರಿಯಾಗಿದೆ ಅಂತ ಹೇಳ್ತಾರೆ. ಸರಿಯಾಗಿದ್ರೆ ತೊಂದರೆ ಇಲ್ಲ, ವ್ಯತ್ಯಾಸ ಇದ್ರೆ ನೀವು ಬಹುಶಃ ಅಲ್ಲಿಂದ ಅಳತೆ ಮಾಡಿಸೋದು ಒಳ್ಳೆಯದು. ಸೊ ಇದು ಇನ್ನೊಂದು ಅಡಿಗಲ್ಲು ಜೊತೆಗೆ ಮಧ್ಯ, ಈಗ ಈ ಎಂಡಲ್ಲಿ ಈ ಎಂಡಲ್ಲಿ ಅಡಿಗಲ್ಲು ಅಂತ ಏನಿದೆ, ಮಧ್ಯೆ ಈ ರೆಕ್ಕೆ ಕಲ್ಲು ಅಂತ ಒಂದು ಬರ್ತದೆ. ಇದು ಕೂಡ ಈ ಸ್ಕೆಚ್ಗಳಲ್ಲಿ ಮುಂಚಿನ ಹಳೆಯ ಸ್ಕೆಚ್ಗಳಲ್ಲಿ ಅವ್ರು ತೋರಿಸಿರ್ತಾರೆ. ಈ ರೆಕ್ಕೆ ಕಲ್ಲು ಮತ್ತು ಅಡಿಗಲ್ಲು ನಿಮಗೆ ಬಹಳ ಮುಖ್ಯವಾದ ಪಾತ್ರ ವಹಿಸ್ತವೆ ಸರಿಯಾದ ಅಳತೆ ಒಂದು ಬೇಕಾದಾಗ. ಸೊ ನಾನೀಗ ಇದು ಯಾವ ಥರ ಇರ್ತದೆ ಅನ್ನೋದನ್ನ ಈ ಒಂದು ಗ್ರಾಮದ ನಕ್ಷೆ ಮುಖಾಂತರ ನಿಮಗೆ ತೋರಿಸ್ತೀನಿ.
ಇವಾಗ ಇದು ನೋಡಿ, ಇಲ್ಲಿ ಏನೀಗ ಈ ಪಿಂಕ್ ಕಲರ್ ಅಲ್ಲಿ ಮಾರ್ಕ್ ಮಾಡಿದ್ದಾರೆ, ಇದು ಬಂದು ಗಡಿ ರೇಖೆ ಅಂತ ಹೇಳ್ತಾರೆ. ಈ ಗಡಿ ರೇಖೆನಲ್ಲಿ ಇಲ್ಲಿ ಏನೊಂದು ಒಂದೊಂದು ಒಂದೊಂದು ಈ ಡಾಟ್ ಇದೆ, ಇದು ಈ ಡಾಟ್ ಇಲ್ಲಿ ಬ್ಲಾಕ್ ಕಲರ್ ಈ ಡಾಟ್ ಏನ್ ಕಾಣ್ತಾ ಇದೆ, ಇದು ಪ್ರತಿ ಒಂದೊಂದು ಕೂಡ ಅಡಿಗಲ್ಲೇ ಇವೆಲ್ಲ. ಈಗ ಎಕ್ಸಾಂಪಲ್ ನಿಮ್ಮ ಸರ್ವೆ ನಂಬರ್ ಈಗ ಈ ನಿಮ್ಮ ಈ ಜಮೀನು ಅಂತ ಅನ್ಕೊಳ್ಳಿ. ಆವಾಗ ನೀವು ಇಲ್ಲಿ ಅಡಿಗಲ್ಲಿ ಇಲ್ಲಿಂದ ಚೈನ್ ಬಿಟ್ರೆ ನಿಮಗೆ ಸಂಪೂರ್ಣವಾಗಿ ಕರೆಕ್ಟ್ ಮೆಜರ್ಮೆಂಟು ನಿಮಗೆ ಸಿಗುತ್ತೆ. ಪ್ರತಿ ಒಂದು ಹಳ್ಳಿಗೂ ಕೂಡ ಈ ರೀತಿ ಒಂದು ನಕ್ಷೆ ಇರ್ತದೆ. ಅವಾಗ ನೀವು ಅದನ್ನ ತಾಲೂಕು ಕಚೇರಿಯಲ್ಲಿ ಅಥವಾ ಆನ್ಲೈನ್ ಕೂಡ ತಗೋಬಹುದು. ಇದು ಲೀಗಲ್ ಪರ್ಪೋಸ್ಗೆ ಬರೋದಿಲ್ಲ, ಇದು ಜಸ್ಟ್ ನಮ್ಮ ಒಂದು ರೆಫರೆನ್ಸ್ಗೆ. ಸೊ ಈ ಒಂದು ಏನ್ ಬಾರ್ಡರ್ ಇದೆ, ಇದು ನಮ್ಮ ಗ್ರಾಮದ ಗಡಿ. ಈ ಗಡಿಯಿಂದ ನಿಮ್ಮ ಜಮೀನು ಎಲ್ಲಿರ್ತದೆ, ಯಾವ ಸರ್ವೆ ನಂಬರ್ ಇರ್ತದೆ, ಈ ಎಲ್ಲಾದ್ರೂ ಇರ್ತವೆ, ತುಂಬಾ ಕಲ್ಲಿರ್ತವೆ. ಇಲ್ಲಿ ಇಲ್ಲಿ ಏನು ಡಾಟ್ ಡಾಟ್ ಇದೆ, ಬ್ಲಾಕ್ ಕಲರ್ ಇದೆ ನೋಡಿ, ಇದೆಲ್ಲ ಅಡಿಗಲ್ಲೇನೆ. ಇಲ್ಲಿಂದ ನೀವು ಚೈನನ್ನ ಬಿಟ್ರೆ ಕರೆಕ್ಟ್ ಮೆಜರ್ಮೆಂಟ್ ನಿಮ್ಮ ಜಮೀನಿಗೆ ಅಥವಾ ನಿಮ್ಮ ಪಕ್ಕದ ಜಮೀನಿಗೆ ಸಿಗುತ್ತೆ. ಸೊ ಈ ರೀತಿ ನೀವು ಸರಿಯಾದ ಒಂದು ಇದನ್ನು ಮಾಡ್ಬೋದು. ಸೊ ಹಾಗಾಗಿ ಇದು ಒಂದು ಒಂದು ವಿಚಾರನ ನಿಮ್ಮ ಯಾರಾದ್ರೂ ಅಕ್ಕಪಕ್ಕದ ರೈತರಿಗೆ ಏನಾದರೂ ತುಂಬಾ ಸಾರಿ ಸರ್ವೆ ಕಟ್ತಾ ಇರ್ತೀವಿ, ಪಕ್ಕದವರು ಒತ್ತುವರಿ ಆಗಿದ್ರೆ ಅವರು ಅವ್ರಿಗೂ ಕೂಡ ಒಂದು ಇದಿರೋದಿಲ್ಲ, ಎಲ್ಲಿಗಿದೆ ಇದು ಇಷ್ಟೊಂದು ವ್ಯತ್ಯಾಸ ಆಗಿದೆಯಲ್ಲ ಹೇಗೆ, ಅವರು ಒಪ್ಪಲ್ಲ. ಕೆಲವೊಮ್ಮೆ ನಾವು ಎಷ್ಟೋ ವರ್ಷದಿಂದ ಅನುಭವ ಮಾಡ್ತಾ ಇದ್ದೀವಿ, ಅದ್ ಹೆಂಗ್ ಇಷ್ಟು ಚೇಂಜ್ ಆಗ್ಬಿಡ್ತದೆ ಅಂತ ಕೆಲವರು ವಾದ ಮಾಡೋದು ಉಂಟು, ಮಾಡಿದ್ದಾರೆ. ಸೊ ಹಾಗಾಗಿ ಇದನ್ನ ತಗೊಂಡ್ರೆ ಇದು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗೋದಿಲ್ಲ ಈ ಮೆಜರ್ಮೆಂಟ್. ಸೊ ಇದನ್ನ ಗಮನ ಮಾಡು, ಗಮನದಲ್ಲಿ ನೀವು ಗಮನ ಮಾಡ್ಕೊಂಡು ಗಮನದಲ್ಲಿ ಇಟ್ಕೊಂಡು ನೀವು ನಿಮ್ಮ ಸರ್ವೇನ ಮಾಡ್ಬೋದು. ಇದಾದ ಮೇಲೆ ಸಾಮಾನ್ಯವಾಗಿ ಪೋಡಿನಲ್ಲಿ ಅವರು ಪೋಡಿ ಮಾಡ್ತಾರೆ. ಪೋಡಿ ಆದ್ಮೇಲೆ ನೆಕ್ಸ್ಟ್ ನೀವು ಹದ್ಬಸ್ತಿಗೆ ಅಂತ ಅರ್ಜಿ ಕಟ್ಟಬೇಕಾಗುತ್ತೆ. ಹದ್ಬಸ್ತಿಗೆ ನೀವು ಅರ್ಜಿ ಕಟ್ಟಿದಾಗ ಅವ್ರು ಏನ್ ಕಲ್ಲು ಹಾಕ್ಸೋದಕ್ಕೆ ಬರ್ತಾರೆ, ಅವಾಗ ನಿಮ್ಗೆ ಈ ಪೋಡಿ ಸ್ಕೆಚ್ ಅಲ್ಲಿ ಏನ್ ಮಾಡಿರ್ತಾರೆ ಅದೇ ಒಂದು ರೆಫರೆನ್ಸ್ ಮೇಲೇನೆ ಅವರು ಹದ್ಬಸ್ತು ಮಾಡೋದು. ಹದ್ಬಸ್ತಿನಲ್ಲಿ ಯಾವುದೇ ಅಳತೆ ಕೂಡ ಸ್ಕೆಚ್ ಕೂಡ ಹೊಸ್ದಾಗಿ ಮಾಡೋದಿಲ್ಲ. ಅಳತೆನ ಈ ಪೋಡಿನಲ್ಲಿ ಏನ್ ಸ್ಕೆಚ್ ಮಾಡಿರ್ತಾರೆ ಅದೇ ಒಂದು ರೆಫರೆನ್ಸ್ ಮೇಲೆ ಹದ್ದುಬಸ್ತಲ್ಲಿ ನಿಮಗೆ ನಿಮ್ಮ ಜಮೀನಿನ ನಾಲ್ಕು ಮೂಲೆಯಲ್ಲಿ ಅಥವಾ ಎಲ್ಲೆಲ್ಲಿ ಸ್ಕೆಚಲ್ಲಿ ನಿಮಗೆ ಅವರು ಇದು ಮಾಡಿರ್ತಾರೆ, ಗುರುತು ಮಾಡಿರ್ತಾರೆ, ಅಲ್ಲಿ ಕಲ್ಲು ಹಾಕ್ಸ್ಕೊಡ್ತಾರೆ ನಿಮಗೆ. ಆ ಕಲ್ಲು ಹಾಕ್ಸ್ಕೊಡ್ಬೇಕಾದ್ರೂ ಕೂಡ ನಿಮಗೆ ಈ ಅಡಿಗಲ್ಲಿಂದ ರೆಫರೆನ್ಸ್ ಕೂಡ ತಗೋಬೋದು. ಸೊ ನಿಮಗೆ ಹದ್ದುಬಸ್ತಿಗಿಂತ ಮುಖ್ಯವಾಗಿ ಪೋಡಿ ಮಾಡೋದು ಬಹಳ ಇಂಪಾರ್ಟೆಂಟು. ಸೊ ಹಾಗಾಗಿ ನೀವು ಇದನ್ನು ಒಂದು ಸ್ವಲ್ಪ ನೋಡ್ಬೋದು. ನೆಕ್ಸ್ಟು ಸೊ ಈ ಒಂದು ಏನಾದ್ರು ನಿಮಗೆ ಇದ್ರ ಬಗ್ಗೆ ಏನಾದ್ರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಹಾಕಿ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.